ನಿಮಗೂ irondeficiency ಇದೆಯಾ? ಹೌದು, ಕಬ್ಬಿಣಾಂಶದ ಕೊರತೆ ಇದ್ರೆ ಸಾಧಾರಣವಾಗಿ ಯಾವುದೇ ಗುಣಲಕ್ಷಣಗಳು ಗೋಚರಿಸೋದಿಲ್ಲ. ಬ್ಲಡ್ ಟೆಸ್ಟ್ ಮಾಡಿದ ನಂತರ ಒಬ್ಬರಿಗೆ ಕಬ್ಬಿಣಾಂಶದ ಕೊರತೆ ಇದೆ ಅನ್ನುವಂತಹ ಮಾಹಿತಿ ಗೊತ್ತಾಗುತ್ತೆ. ಹಾಗಾದ್ರೆ ಇವತ್ತು ನಾವು ಕಬ್ಬಿಣಾಂಶದ ಕೊರತೆಯ ಬಗ್ಗೆ ತಿಳಿಯೋಣ ಬನ್ನಿ. ಕಬ್ಬಿಣಾಂಶದ ಕೊರತೆಗೆ ಕಾರಣಗಳು ಗರ್ಭಧಾರಣೆ ಆಗಿರಬಹುದು ಅಥವಾ ಕಳಪೆ ಆಹಾರದ ಸೇವನೆ, ಅತಿಯಾಗಿರುವಂತಹ ವ್ಯಾಯಾಮ, ಕಬ್ಬಿಣಾಂಶವನ್ನ ಹೀರ್ಕೊಳ್ಳದೆ ಇರುವಂತದ್ದು, ದೀರ್ಘಕಾಲದ ರಕ್ತದ ನಷ್ಟ, ಹೀಗೆ ಅನೇಕ ಕಾರಣಗಳು ಒಳಗೊಂಡಿರುತ್ತೆ. ಆಸ್ಪಿರಿನ್, ಸ್ಟಿರಾಯ್ಡ್ಗಳಂತಹ ಔಷಧಿಗಳು ಕೂಡ ಕಬ್ಬಿಣಾಂಶದ ಕೊರತೆಯನ್ನ ಉಂಟು ಮಾಡಬಹುದು. ರಕ್ತಹೀನತೆ ಅಥವಾ ಕಬ್ಬಿಣಾಂಶದ ಕೊರತೆಯ ಲಕ್ಷಣಗಳು ಹೀಗಿದೆ: ಕಿರಿಕಿರಿ ಆಗೋದು, ತೆಳುವಾಗಿರುವಂತಹ ಚರ್ಮ ಅನ್ಸೋದು, ವೇಗದ ಹೃದಯದ ಬಡಿತ, ಸುಸ್ತಾಗೋದು, ತಲೆ ಸುತ್ತೋದು, ತಣ್ಣಗಿರುವಂತಹ ಕೈ ಕಾಲುಗಳು, ನಾಲಿಗೆಯಲ್ಲಿ ಉರಿಯೂತ ಅಥವಾ ಉಗುರಿನ ಬಣ್ಣ ಬದಲಾಯಿಸೋದು, ಹೀಗೆ ಅನೇಕ ಲಕ್ಷಣಗಳು ಕಂಡುಬರುತ್ತೆ. ಹಸಿರು ಸೊಪ್ಪು, ತರಕಾರಿಗಳು, ಮಸೂರ, ದ್ವಿದಳ ಧಾನ್ಯಗಳು, ಹೀಗೆ ಅನೇಕ ಆಹಾರಗಳನ್ನ ನೀವು ಸೇವಿಸೋದ್ರಿಂದಾಗಿ ಕಬ್ಬಿಣಾಂಶದ ಕೊರತೆಯನ್ನ ನೀಗಿಸಿಕೊಳ್ಬಹುದು. ಮಾಂಸಾಹಾರದಲ್ಲಿ ಕೆಂಪು ಮಾಂಸ, ಮೀನು ಹಾಗೆ ಕೋಳಿ ನಿಮಗೆ ಅತ್ಯುತ್ತಮವಾಗಿರುವಂತಹ ಆಯ್ಕೆಗಳು. ವಿಟಮಿನ್ ಸಿ ಹೆಚ್ಚಿರುವಂತಹ ಆಹಾರ ಸೇವನೆಯಿಂದಾಗಿ ಕೂಡ ಕಬ್ಬಿಣದ ಅಂಶವನ್ನ ಹೆಚ್ಚಿಸಬಹುದು. ಇದು ಕಬ್ಬಿಣಾಂಶದ ಹೀರುವಿಕೆಯನ್ನ ಹೆಚ್ಚುಗೊಳಿಸುತ್ತೆ. ಹಾಗೆ ಚಹಾ ಮತ್ತೆ ಕಾಫಿಯನ್ನ ಅಧಿಕವಾಗಿ ಸೇವಿಸೋದ್ರಿಂದಾಗಿ ಇದು ಕಬ್ಬಿಣದ ಹೀರುವಿಕೆಯನ್ನ ಕಡಿಮೆ ಮಾಡುತ್ತೆ. ಹಾಗಾಗಿ ಇವುಗಳಿಂದ ನೀವು ಸಾಧ್ಯವಾದಷ್ಟು ದೂರ ಇರಬೇಕು. ಒಂದು ವೇಳೆ ನಿಮಗೆ ಕಬ್ಬಿಣಾಂಶದ ಕೊರತೆ ಅಥವಾ ರಕ್ತಹೀನತೆ ಅಂಶ ಕಂಡು ಬಂದ್ರೆ ವೈದ್ಯರು ಸಾಧಾರಣವಾಗಿ ನಿಮಗೆ ಸಪ್ಲಿಮೆಂಟ್ ಅನ್ನ ಸೂಚಿಸ್ತಾರೆ. ಜೊತೆಗೆ ಕಬ್ಬಿಣಾಂಶ ಭರಿತ ಆಹಾರಗಳನ್ನ ಸೇವಿಸೋದಕ್ಕಾಗಿ ಸಲಹೆ ನೀಡ್ತಾರೆ. ಅದು ಕೂಡ ನಿಮಗೆ ಸಹಾಯ ಮಾಡದೇ ಇದ್ರೆ ಇಂಟರ್ವೆನ್ಷನ್ ಕಷಾಯದ ಮೂಲಕ ಕೂಡ ಸಹಾಯ ಮಾಡ್ತಾರೆ. ಆದ್ರೆ ನೆನಪಿಡಿ, ಈ ರೀತಿಯ ಯಾವುದೇ ಔಷಧಿಗಳನ್ನು ಸೇವಿಸುವ ಮೊದಲು ಸೂಕ್ತವಾಗಿರುವಂತಹ ವೈದ್ಯರ ಸಲಹೆಯನ್ನ ಪಡಿಲೇಬೇಕು.